ಒಂದು, ಎರಡು, ಮೂರು, ನಾಲ್ಕು. ಚಂದನ ವಾಹಿನಿಯ ಎಲ್ಲ ವೀಕ್ಷಕರಿಗೆ ನಮಸ್ತೆ. ಇಂದಿನ ಯೋಗ ಕಾರ್ಯಕ್ರಮದಲ್ಲಿ ಒತ್ತಡ ಮುಕ್ತ ಜೀವನಕ್ಕಾಗಿ ಸರಳವಾದ ಒಂದು ಉಸಿರಾಟದ ಪ್ರಕ್ರಿಯೆಯನ್ನು ಹೇಳ್ಕೊಡ್ತಾ ಇದ್ದೀನಿ. ಈಗ ದೇಹಕ್ಕೆ ನೋವಾಗತ್ತೆ, ಅದಕ್ಕೆ ಮುಲಾಮ್ ಹಚ್ತೀವಿ, ಮಾಲಿಶ್ ಮಾಡ್ತೀವಿ, ಶಸ್ತ್ರಚಿಕಿತ್ಸೆ ಮಾಡಿ ಅದಕ್ಕೆ ನಾವು ಶಮನವನ್ನ ಕಂಡುಕೊಳ್ತೀವಿ. ಆದರೆ ಮನಸ್ಸಿಗೆ ಸಾಧ್ಯನಾ? ಮನಸ್ಸು ಕಾಣ್ಬೇಕಲ್ಲ ಚಿಕಿತ್ಸೆ ಮಾಡಲಿಕ್ಕೆ. ಹಾಗಾದರೆ ಮನಸ್ಸಿನ ಸಮಸ್ಯೆಗಳಿಗೆ ಪರಿಹಾರ ಏನು? ಮನಸ್ಸಿನ ಸಮಸ್ಯೆಯನ್ನ ಹೇಗೆ ದೂರ ಮಾಡಿಕೊಳ್ಳೋದು ಎಂಬುದಕ್ಕೆ ಪರಿಹಾರವನ್ನು ನಾನಿವತ್ತು ನಿಮಗೆ ಕೊಡ್ತಾ ಇದ್ದೀನಿ. ಮನಸ್ಸಿಗೆ ನೋವಾಗುತ್ತೆ, ಸ್ಟ್ರೆಸ್ಸು, ಆಂಗ್ಸೈಟಿ, ಡಿಪ್ರೆಷನ್ನು, ಇನ್ಸೋಮೇನಿಯಾ, ಒಬ್ಬೊಬ್ಬರೇ ಇರಲಿಕ್ಕೆ ಭಯ ಆಗುವಂಥದ್ದು, ಇಂತು ಇಂತಹ ಹತ್ತು ಹಲವು ಸಮಸ್ಯೆಗಳನ್ನು ನಾವು ಮಾತಾಡ್ತಾ ಇರ್ತೀವಿ. ಇಂತಹ ಸಮಸ್ಯೆಗಳಿಗೆ ನಮಗೆ ಪರಿಹಾರ ಸಿಗಲ್ಲ. ಕಾರಣ ಏನು ಅಂದ್ರೆ ಮನಸ್ಸು ನೋಡಿದವ್ರು ಯಾರು ಅಲ್ವಾ? ಹಾಗಾದ್ರೆ ಮನಸ್ಸನ್ನ ಹೇಗೆ ನಿಯಂತ್ರಣ ಮಾಡೋದು, ಮನಸ್ಸಿನ ಸಮಸ್ಯೆಯಿಂದ ಹೇಗೆ ಹೊರಗಡೆ ಬರೋದು? ಇದಕ್ಕೆ ನಮ್ಮ ಎಲ್ಲ ಯೋಗ ಸಾಧಕರು, ಜ್ಞಾನಿಗಳು ಕಂಡುಕೊಂಡ ಮಾರ್ಗ ಉಸಿರಾಟದ ನಿಯಂತ್ರಣ. ಯಾವಾಗ ಯಾವಾಗ ಉಸಿರು ಅಲ್ಲಾಡತ್ತೆ ಆವಾಗ ಮನಸ್ಸು ಅಲ್ಲಾಡುತ್ತೆ. ಯಾವಾಗ ಮನಸ್ಸು ಅಲ್ಲಾಡತ್ತೆ ಆಗ ಉಸಿರು ಅಲ್ಲಾಡುತ್ತೆ. ಯಾವಾಗ ಮನಸ್ಸು ಸ್ಥಿರ ಆಗತ್ತೆ ಆಗ ಉಸಿರು ಕೂಡ ಸ್ಥಿರ ಆಗತ್ತೆ. ಎರಡರಲ್ಲಿ ಒಂದು ಸ್ಥಿರ ಆದರೆ ಇನ್ನೊಂದು ಸ್ಥಿರ ಆಗತ್ತೆ. ಆದ್ದರಿಂದ ಮನಸ್ಸು ನಮ್ಮ ನಿಯಂತ್ರಣಕ್ಕೆ ನೇರವಾಗಿ ಬರೋದಿಲ್ಲ. ಆದರೆ ಉಸಿರಾಟದ ನಿಯಂತ್ರಣದ ಮೂಲಕ ನಮ್ಮ ಮನಸ್ಸಿನ ನಿಯಂತ್ರಣ ಮಾಡಿಕೊಳ್ಳುವ ಸರಳವಾದ, ತುಂಬಾ ಪ್ರಾಚೀನವಾದ ಒಂದು ಯೋಗದ ಉಸಿರಾಟದ ಪದ್ಧತಿಯನ್ನ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಸರಿಯಾಗಿ ನೋಡಿ, ಪ್ರತಿಯೊಬ್ಬರು ಇದನ್ನ ಮಾಡಬಹುದು. ಇದನ್ನ ಮಾಡ್ಲಿಕ್ಕೆ ನೀವು ಮನೆಯಲ್ಲೇ ಇರಬೇಕು ಅಂತ ಇಲ್ಲ. ಆಫೀಸಲ್ಲಿದ್ರೆ ಮಾಡ್ಬೋದು, ಅಥವಾ ನಿಂತ್ಕೊಂಡು ಮಾಡ್ಬೋದು, ಕೂತ್ಕೊಂಡು ಮಾಡ್ಬೋದು. ನಿಮ್ಗೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಹಾಸಿಗೆ ಹಿಡಿದಿದ್ದೀರಾ ಅಂದ್ರೆ ಹಾಸಿಗೆಯಲ್ಲಿ ಮಲ್ಕೊಂಡು ಕೂಡ ಇದನ್ನ ಮಾಡ್ಬೋದು. ಅಷ್ಟು ಸರಳವಾದದ್ದು ಮತ್ತು ಮಾಡಿದ ತಕ್ಷಣ ನಿಮಗೆ ಪರಿಣಾಮವನ್ನು ಕೊಡುವ ಉಸಿರಾಟದ ಪ್ರಕ್ರಿಯೆ. ಉಸಿರಿಗೆ ಮೂರು ಹಂತ ಇದೆ, ಮೂರು ಅವಸ್ಥೆ ಇದೆ. ಉಸಿರನ್ನ ನಾವು ಹೊರಗಡೆ ಬಿಡ್ತೀವಿ ಅಲ್ವಾ, ಇದನ್ನ ರೇಚಕ ಅಂತ ಕರಿತೀವಿ. ಉಸಿರನ್ನ ಒಳಗೆ ತಗೊಳ್ತೀವಲ್ವಾ, ಇದನ್ನ ಪೂರಕ ಅಂತ ಕರೀತಾರೆ. ಈ ಎರಡನ್ನ ನಾವು ಮಾಡ್ತಾ ಇಲ್ಲ, ಅದು ತಾನಾಗೇ ಆಗ್ತಾ ಇದೆ. ನಿದ್ದೆ ಮಾಡಿದ್ರೂ ಆಗ್ತದೆ, ನೀವು ಎಚ್ಚರವಾಗಿದ್ರು ಎಚ್ಚರ ಇಲ್ಲದೆ ಹೋದ್ರೂ ಕೂಡ ಈ ಉಸಿರಾಟದ ಪ್ರಕ್ರಿಯೆ ತನ್ನಿಂದ ತಾನೇ ಆಗ್ತಾನೆ ಇರ್ತದೆ. ಉಸಿರಾಟಕ್ಕೆ ಒಂದು ಮೂರನೆಯ ಒಂದು ಹಂತ ಇದೆ, ಅದನ್ನ ಕುಂಭಕ ಅಂತ ಕರೀತಾರೆ. ಅದೇ ಪ್ರಾಣಾಯಾಮ. ಈ ಕುಂಭಕ ಏನಿದೆ ಅದು ಎರಡು ವಿಧವಾಗಿ ಮಾಡ್ಬೋದು. ಉಸಿರನ್ನ ದೀರ್ಘವಾಗಿ ತೆಗೆದುಕೊಂಡು ಉಸಿರನ್ನ ದೇಹದ ಒಳಗಡೆ ಇಟ್ಕೊಂಡ್ರೆ ಅದನ್ನ ಅಂತರ್ಕುಂಭಕ ಅಂತ ಕರೀತಾರೆ. ಹಾಗೆ ಉಸಿರನ್ನ ಸಂಪೂರ್ಣವಾಗಿ ಹೊರಗಡೆ ಬಿಟ್ಟು ದೇಹದ ಹೊರಗಡೆ ಉಸಿರನ್ನ ಹಿಡ್ಕೊಂಡ್ರೆ ಅದನ್ನ ಬಹಿರ್ಕುಂಭಕ ಅಂತ ಕರೀತಾರೆ. ಈ ಕುಂಭಕದಲ್ಲಿ ಇನ್ನೂ ರಹಸ್ಯಗಳಿದೆ. ಇದು ವಾಹಿನಿಗಳಲ್ಲಿ ಮಾತಾಡುವಂತಹ ವಿಷಯಗಳೆಲ್ಲ. ನಿಮ್ಮ ನಿಮ್ಮ ಗುರುಗಳ ಹತ್ರ ಹೋಗಿ ಅದನ್ನ ನೀವು ಕಲ್ತ್ಕೊಳ್ಳಿ. ಇವತ್ತು ಸರಳವಾಗಿ ಮಾಡುವ ಒಂದು ಪದ್ಧತಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಗಮನ ಕೊಟ್ಟು ಕೇಳಿ, ಇದನ್ನ ನನ್ನೊಟ್ಟಿಗೆ ಮಾಡ್ತಾ ಹೋಗಿ. ಮೊದಲು ನೆಟ್ಟಗೆ ಕೂತ್ಕೋಬೇಕು, ನಿಮ್ಮ ದೇಹವನ್ನ ವಿಶ್ರಾಂತಗೊಳಿಸಿಕೊಳ್ಳಬೇಕು, ಮನಸ್ಸನ್ನ ವಿಶ್ರಾಂತಗೊಳಿಸಿಕೊಳ್ಬೇಕು. ಮೊದಲಿಗೆ ನಿಮ್ಮ ಉಸಿರನ್ನ ಸುಮ್ಮನೆ ಗಮನಿಸಬೇಕು. ಉಸಿರು ತಾನಾಗಿಯೇ ಹೊರಗೆ ಹೋಗ್ತಾ ಇರುತ್ತೆ, ಉಸಿರು ತಾನಾಗಿಯೇ ಒಳಗೆ ಹೋಗ್ತಾ ಇರುತ್ತೆ. ಉಸಿರು ಹೇಗಿದೆಯೋ ಅದನ್ನ ಸುಮ್ಮನೆ ಅದೇ ರೀತಿಯಾಗಿ ಗಮನಿಸಬೇಕು. ಯಾವುದೇ ಭಾವನೆಗಳಿಗೆ ಪ್ರತಿಸ್ಪಂದನೆ ಮಾಡಬಾರದು. ಮನಸ್ಸು ಆಚೆ ಈಚೆ ಹೋಗ್ತಾ ಇರುತ್ತೆ. ಪುನಃ ಪುನಃ ಮನಸ್ಸನ್ನ ಉಸಿರಿನ ಕಡೆಗೆ ತಂದು ನಿಲ್ಲಿಸಬೇಕು. ಮೊದಲಿಗೆ ನಿಮಗೆ ಇದು ಕಷ್ಟ ಅಂತ ಅನ್ಸಿದ್ರು ಕೂಡ ಮಾಡ್ತಾ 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 ನಿಮಗೆ ಇದು ಅಭ್ಯಾಸಕ್ಕೆ ಬರುತ್ತೆ. ಒಂದು ಐದು ನಿಮಿಷ ನಿಮ್ಮ ಉಸಿರನ್ನ ಹೀಗೇ ಗಮನಿಸಬೇಕು. ಆಮೇಲೆ ಉಸಿರನ್ನ ಹೊರಗಡೆ ಬಿಡಬೇಕಾದ್ರೆ ಫೋರ್ ಕೌಂಟ್ಸ್, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು. ಉಸಿರನ್ನ ದೇಹದ ಹೊರಗಡೆ ನಾಲ್ಕು ಕೌಂಟ್ ಹೋಲ್ಡ್ ಮಾಡಬೇಕು. ಬಹಿರ್ಕುಂಭಕ ಒಂದು, ಎರಡು, ಮೂರು, ನಾಲ್ಕು. ಅದಾದ ಮೇಲೆ ನಿಧಾನವಾಗಿ ನಾಲ್ಕು ಕೌಂಟ್ ಉಸಿರನ್ನ ತಗೋಬೇಕು.
ತಗೊಂಡ ಮೇಲೆ ದೇಹದ ಒಳಗಡೆ ನಾಲ್ಕು ಕೌಂಟ್ ಹೋಲ್ಡ್ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು. ಆಮೇಲೆ ಉಸಿರನ್ನು ನಿಧಾನವಾಗಿ ನಾಲ್ಕು ಸಂಖ್ಯೆಯನ್ನು ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಂಡು ಹೊರಗೆ ಬಿಡಬೇಕು. ಈ ರೀತಿಯಾಗಿ ಒಂದು ಇಪ್ಪತ್ತೊಂದು ಸರಿ, ಐವತ್ತ ನಾಲ್ಕು, ನೂರ ಎಂಟು ಸರಿ, ಅಥವಾ ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ, ಅರ್ಧ ಗಂಟೆ, ಒಂದು ಗಂಟೆ ಮಾಡ್ತಾ ಹೋಗಿ. ಮಾಡ್ತಾ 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 ಮನಸ್ಸು ಶಾಂತವಾಗಲಿಕ್ಕೆ ಶುರುವಾಗುತ್ತೆ. ಮನಸ್ಸಲ್ಲಿ ಒಂದು ಆನಂದದ ವಾತಾವರಣ ಸೃಷ್ಟಿಯಾಗ್ಲಿಕ್ಕೆ ಶುರುವಾಗುತ್ತೆ. ನಿಮ್ಮ ದೇಹದಲ್ಲಿ ಕೆಲವು ದೌರ್ಬಲ್ಯಗಳು, ನೋವಿದ್ದರೂ ಕೂಡ ಅದೂ ಕೂಡ ನಿಧಾನವಾಗಿ ಶಮನ ಆಗಲಿಕ್ಕೆ ಶುರುವಾಗುತ್ತೆ. ನಿಮ್ಮ ಶಕ್ತಿ ಏನು ಎನರ್ಜಿ ಲೆವೆಲ್ ಅಂತ ಏನು ಕರಿತೀರಿ ಅದು ಕೂಡ ದುಪ್ಪಟ್ಟು ಆಗಲಿಕ್ಕೆ ಶುರುವಾಗುತ್ತೆ. ಅಭ್ಯಾಸದ ಕ್ರಮ ತುಂಬಾ ಸರಳ. ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು ಅಂತ ಉಸಿರನ್ನ ಬಿಡಬೇಕು. ದೇಹದ ಹೊರಗಡೆ ಒಂದು, ಎರಡು, ಮೂರು, ನಾಲ್ಕು ಅಂತ ಉಸಿರನ್ನ ತಡೆ ಹಿಡಿಬೇಕು. ಕುಂಭಕ. ಉಸಿರು ತಗೋಬೇಕಾದ್ರೆ ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು ಅಂತ ಉಸಿರನ್ನ ದೇಹದ ಹೊರಗಡೆ ಅಂತರ್ಕುಂಭಕ ಉಸಿರನ್ನ ಇಟ್ಕೋಬೇಕು. ಉಸಿರನ್ನ ಮತ್ತೆ ಬಿಡಬೇಕಾದ್ರೆ ನಾಲ್ಕು, ಹೀಗೆ ನಾಲ್ಕು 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 ಅಂತ ಒಂದು ಆ, ಕನಿಷ್ಠ ಪಕ್ಷ ಐದು ನಿಮಿಷ ಮಾಡಿ ನೋಡಿ. ನಿಮಗೆ ಎಂಥದೇ ಒತ್ತಡ, ಆ, ನೋವು, ಬೇಜಾರು ಇದ್ದರೂ ಕೂಡ ತಕ್ಷಣ ನಿಮ್ಮ ಮನಸ್ಸು ನಿಮ್ಮ ನಿಯಂತ್ರಣಕ್ಕೆ ಬಂದು ಬದುಕು ಆನಂದಮಯವಾಗುತ್ತೆ. ಪ್ರತಿಯೊಬ್ಬರು ಇದನ್ನು ಮಾಡಿ. ಇದನ್ನು ಕಣ್ಣು ಮುಚ್ಚಿ ಮಾಡಬೇಕು. ಕಣ್ಣು ಬಿಡಬೇಕಾದ್ರೆ ಸಡನ್ ಆಗಿ ಒಂದೇ ಸರಿಗೆ ಕಣ್ಣನ್ನು ಹೀಗೆ ಪಟ್ಟಂತ ಬಿಡಬಾರ್ದು. ಈ ಅಭ್ಯಾಸವನ್ನು ಮಾಡಿದ ಮೇಲೆ ನಿಮ್ಮ ಕೈಯನ್ನು ನಿಮ್ಮ ತೊಡೆಯ ಮೇಲೆ ಹೇಗೆ ಇಟ್ಟುಕೊಂಡು ನಿಮ್ಮ ಮನಸ್ಸಿನ ಆನಂದವನ್ನು ಅನುಭವಿಸಬೇಕು. ನಿಮ್ಮ ಉಸಿರನ್ನು ಗಮನಿಸಬೇಕು, ದೇಹವನ್ನು ಗಮನಿಸಬೇಕು. ಒಂದು ಐದು ನಿಮಿಷ ಆ ಆನಂದದ ಅವಸ್ಥೆಯನ್ನು ನೀವು ಅನುಭವಿಸಿ. ಮುಖದಲ್ಲಿ ಒಂದು ಸಣ್ಣನೆಯ ನಗು ಮುಖ ಇರಬೇಕು. ನಿಮ್ಮ ಹಣೆ ಸಡಿಲ ಮಾಡಿಕೊಂಡಿರಬೇಕು. ಮುಖದಲ್ಲಿ ಮಂದಹಾಸ, ಮುಖ ಅರಳಿರಬೇಕು. ನಿಮ್ಮ ಉಸಿರನ್ನ ಸುಮ್ಮನೆ ಗಮನಿಸಬೇಕು. ಆಮೇಲೆ ನಿಧಾನವಾಗಿ ಎರಡು ಕೈಗಳನ್ನು ಹೀಗೆ ಉಜ್ಜಬೇಕು. ಒಂದು ಬೆಚ್ಚಗಿನ ಶಕ್ತಿ ಪ್ರವಾಹ ನಿಮ್ಮ ಎರಡು ಹಸ್ತದ ನಡುವೆ ಸೃಷ್ಟಿಯಾಗತ್ತೆ. ಅದನ್ನು ನಿಮ್ಮ ಕಣ್ಣಿನ ಮೇಲೆ ಇಟ್ಟುಕೊಂಡು ನಿಧಾನವಾಗಿ ಕಣ್ಣನ್ನು ಹೀಗೆ ಬಿಡಬೇಕು. ಆಮೇಲೆ ಓಂ ಶಾಂತಿ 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 ಅಂತ ಅಭ್ಯಾಸವನ್ನು ಮುಗಿಸ್ಬೇಕು. ಇದನ್ನು ಕೂತು, ನಿಂತು, ಮಲ್ಕೊಂಡು, ಗಾಡಿ ಓಡಿಸ್ತಾ ಇದ್ದರೆ ಒಂದು ಕಡೆ ಪಾರ್ಕ್ ಮಾಡಿ ಅಭ್ಯಾಸವನ್ನು ಮಾಡಿ ಆಮೇಲೆ ನಿಮ್ಮ ವಾಹನದ ವಾಹನದ ಚಾಲನೆಯನ್ನು ಶುರು ಮಾಡಬೇಕು. ಇಷ್ಟೇ, ತುಂಬ ಸರಳವಾಗಿದೆ, ಪ್ರತಿಯೊಬ್ಬರು ಮಾಡ್ಬೋದು. ಮಾಡಿ ನೋಡಿ, ಆನಂದವಾಗಿ ಆರೋಗ್ಯವಾಗಿ ಬದುಕಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.